ಪಾರ್ಟಿ ಫೋನ್ ಮಾಡಿ ಬೆಳಿಗ್ಗೆನೆ ನಾನೇ ಫೋನ್ ಮಾಡಿದ್ದೆ, ಅವ್ರೇನು ಫೋನ್ ಮಾಡಿಲ್ಲ. ಲೇಬರ್ಸ್ ಬರೋದು ಒಂಬತ್ತು ಗಂಟೆ ಒಂಬತ್ತುವರೆ ಆಗುತ್ತಾ, ಆಮೇಲೆ ಫೋನ್ ಮಾಡ್ತೀನಿ, ಅಲ್ಲೇ ಎಲ್ಲಾದರೂ ಹಾಕ್ಕೊಂಡು ಟೋಲ್ ಪಾಸ್ ಮಾಡ್ಕೊಂಡು ಎಲ್ಲಾದ್ರು ನಾಷ್ಟ ಮಾಡ್ಕೊ ಅಂತಂದ್ರು. ರೈಲ್ವೆ ಗೇಟಿಂದ ರೈಲ್ವೆ ಗೇಟೇ ಇಲ್ಲ ಇಲ್ಲಿ, ಟ್ರೈನೇ ಬರೋ ಹಂಗಿಲ್ಲ. ಹಾ, ಅರ್ಧ ಗಂಟೆ ಆಯ್ತಲ್ಲ, ಅರ್ಧ ಗಂಟೆ ಪಾಸ್ ಮಾಡಿದೀವಿ, ಅರ್ಧ ಕಿಲೋಮೀಟರ್. ಗುರು ಇಲ್ಲಿ ಬಂದು ಊರೊಳಗಡೆ ಒಂದು ಸೆಂಟ್ರಲ್ಲಿ ಯಾವ್ದೋ ಒಂದು ಹಾಸ್ಪಿಟಲ್ ತರ ಇದೆ. ಇಲ್ಲಿ ಬಂದು ಸೈಡ್ಗೆ ಹಾಕ್ಸಿದ್ರು ನೆರಳಲ್ಲಿ, ಇಲ್ಲೇ ಹಗ್ಗ ಟಾರ್ಪಲ್ ಬಿಚ್ಚಿದ್ವಿ, ಇಲ್ಲೇ ಅನ್ಲೋಡಿಂಗ್ ಶುರು ಮಾಡ್ಕೋತಾ ಇದಾರೆ ನೋಡಿ. ಸೈಡ್ ಬಾ, ಸೈಡ್ ಬಾ ಶಂಕರ ಆಗೋ. ಅಯ್ಯೋ ಗುರು, ಬರೋಡ ಎಲ್ಲ ಪಾಸ್ ಮಾಡ್ಕೊಂಡು ಟೋಲಲ್ಲಿ ಹಾಕೊಂಡು ಇಲ್ಲಿಂದ ಜಸ್ಟ್ ಇಪ್ಪತ್ತು ಕಿಲೋಮೀಟರ್ ಇದೆ ಅಷ್ಟೇ ನಮ್ದು ಅನ್ಲೋಡ್ ಪಾಯಿಂಟು. ಇಲ್ಲೊಂದು ಟೀ ಕುಡ್ಕೊಂಡು ಇವಾಗ ಗಾಡಿ ಹತ್ತಾ ಇದೀವಿ. ನಮ್ ಶಂಕರ ಇದ್ದ ಇಲ್ಲಿಂದ ನಮ್ ಶಂಕರನ ಎತ್ಕೊಂತಾನೆ, ಇನ್ನೇನು ಇಪ್ಪತ್ತು ಕಿಲೋಮೀಟರ್ ಅಷ್ಟೇ. ಅಯ್ಯೋ, ಪಾರ್ಟಿ ಫೋನ್ ಮಾಡಿ ಬೆಳಿಗ್ಗೆನೆ ನಾನೇ ಫೋನ್ ಮಾಡಿದ್ದೆ, ಅವ್ರೇನು ಫೋನ್ ಮಾಡಿಲ್ಲ. ಲೇಬರ್ಸ್ ಬರೋದು ಒಂಬತ್ತು ಗಂಟೆ ಒಂಬತ್ತುವರೆ ಆಗುತ್ತಾ, ಆಮೇಲೆ ಫೋನ್ ಮಾಡ್ತೀನಿ, ಅಲ್ಲೇ ಎಲ್ಲಾದರೂ ಹಾಕ್ಕೊಂಡು ಟೋಲ್ ಪಾಸ್ ಮಾಡ್ಕೊಂಡು ಎಲ್ಲಾದ್ರು ನಾಷ್ಟ ಮಾಡ್ಕೊ ಅಂತಂದ್ರು. ಎಲ್ಲಾದ್ರೂ ಮುಂದೆ ಎಲ್ಲಾದ್ರು ಸೈಡ್ಗೆ ಹಾಕೊಂಡು ಟಿಫನ್ ಆದ್ರೆ ಮಾಡ್ಕೊಂಡು ತಿನ್ಕೊಂಬಿಡೋಣ ಅಂತ ಇಲ್ಲಿಂದ ಪಾಸ್ ಆಗ್ತಾ ಇದೀವಿ. ಅನ್ಲೋಡಿಂಗು ಇವತ್ತು ಭಾನುವಾರ ಆಗುತ್ತಾ ಅಂದ್ರೆ ಆಗತ್ತೆ ಅಂತ ಹೇಳಿದ್ರು, ಅದಕ್ಕೋಸ್ಕರ ಇಲ್ಲಿಂದ ಹೋಗ್ತಾ ಇದೀವಿ. ಇಲ್ಲಿಂದ ಒಂದ್ ಇಪ್ಪತ್ತು ಕಿಲೋಮೀಟರ್ ಇದೆ ಗುರು. ಇದೇನ್ ನೋಡ್ತಾ ಇದೀವಿ, ಇದು ಹೈವೇ ಬಂದು ಮುಂಬೈ ಅಹಮದಾಬಾದ್ ವೇ ರೋಡ್ ಇದು. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರಲ್ಲೇ ನಾವು ಮುಂದೆ ಲೆಫ್ಟಿಗೆ ಹೋಗ್ಬೇಕು. ಲೆಫ್ಟಿಗೆ ಎತ್ಕೊಂಡ್ರೆ ಇಲ್ಲಿಂದ ಇಪ್ಪತ್ತು ಕಿಲೋಮೀಟರ್ ಇದೆ Unload point. ಹೋಗೋಣ ಇಲ್ಲಿಂದ, Unload ಮಾಡ್ಕೊಂಡ್ರೆ ಸಾಕು. ಮತ್ತೆ ಲೋಡ್ ಒಂದು ರಿಸರ್ವ್ ಇತ್ತು, ಹ್ಮ್ ಕೇಳಬೇಕು, ಅದೇನಾದ್ರೂ ಆಗುತ್ತೆ ಅಂದ್ರೆ ಅದೇ ಲೋಡ್ನೇ ಹಾಕೊಂಡು ಹೊರ್ಟೋಗ್ಬಿಡ್ತೀವಿ. ಸರ್ವಿಸ್ ರೋಡಿಗೆ ತಗೊಂಡು ಹೋಗ್ತಾ ಇದೀವಿ. ಇಲ್ಲಿ ನೋಡಿ ಟ್ರ್ಯಾಕ್ಟರ್ ಅಲ್ಲಿ ಎಲ್ಲ ಕಲರ್ಗಳೆಲ್ಲ ಹಾಕೊಂಡು ಕುತ್ಕೊಂಡು ಇದಾರೆ. ಬರ್ತಾ ರಾತ್ರಿಯಿಂದ ನೋಡ್ತಾ ಇದ್ದೀನಿ ಗುರು, ಇಲ್ಲಿ ಬೇಜಾನ್ ಕಡೆ ಏನೋ ಹಬ್ಬ ತರ ಮಾಡ್ತಾ ಇದಾರೆ. ನಾವ್ ಹೆಂಗೆ ಗಣೇಶನ ಇಟ್ಟು ಗಣೇಶನ ನೀರಿಗೆ ಬಿಡ್ತೀವೋ ಆ ತರ ಇಲ್ಲಿ ಯಾವ್ದೋ ಒಂದು ಮೂರ್ತಿನ ಇಟ್ಟು ಸೆಲೆಬ್ರೇಷನ್ಸ್ ಮಾಡ್ತಿದ್ರು ನೈಟ್ ಎಲ್ಲ. ನಾನ್ ಯಾರನ್ನಾದ್ರೂ ಕೇಳ್ಬೇಕಿತ್ತು ಏನ್ ಮಾಡ್ತಿದ್ದಾರೆ ಅಂತ. ಅಲ್ಲಿ ಅನ್ಲೋಡ್ ಆಗ್ಬೇಕಾದ್ರೆ ಕೇಳ್ತೀನಿ ಅದು ಏನ್ ಹಬ್ಬ ಮಾಡ್ತಿರೋದು ಅಂತ. ನೋಡಿ ಇಲ್ಲೇ ಇಲ್ಲೇನ್ ಲಾರಿಗಳು ಹೋಗ್ತಾ ಇದಾವೆ ಇಲ್ಲಿ ಮುಂದೆ. ಇಲ್ಲೇ ನಾವು ಲೆಫ್ಟಿಗೆ ಹೋಗ್ಬೇಕು. ಇಲ್ಲಿಂದ ಕರೆಕ್ಟಾಗಿ ಹದಿನೆಂಟು ಕಿಲೋಮೀಟರ್ ಇದೆ ಗುರು. ನಾವು ಫೋನ್ ಮಾಡಿದಾಗ ಹೋಗ್ಬೇಕು. ಇಲ್ಲಿ ಎಲ್ಲಾದ್ರೂ ಮುಂದೆ ಹೋಟೆಲ್ ಹತ್ರ ಹಾಕೊಬೇಕು. ಹೋಟೆಲ್ ಇಲ್ಲ ಎಲ್ಲಾದ್ರೂ ಪಾರ್ಕಿಂಗ್ ಏರಿಯಾ ಇದ್ರೆ ಹಾಕೊಂಡು ಏನಾದ್ರು ಟಿಫನ್ ಏನಾದ್ರು ಮಾಡ್ಕೊಂಡು ತಿನ್ಬಿಡ್ಬೇಕು ಫಸ್ಟು. ಗುಜರಾತಿಗೆ ಬಂದಿದ್ದಾಗಲೇ ಸ್ವೆಟ್ ಸ್ವೆಟ್ ಆಗ್ತಾ ಇದೀವಿ ಎಲ್ಲ.
ಈ ರೈಲ್ವೆ ಗೇಟ್ಗೋಸ್ಕರ, ಈ ರೈಲ್ವೆ ಗೇಟಿಂದ, ಈ ರೈಲ್ವೆ ಗೇಟೇ ಇಲ್ಲ ಇಲ್ಲಿ, ಟ್ರೈನೇ ಬರೋ ಹಂಗಿಲ್ಲ. ಫಸ್ಟ್ ಬರ್ತಿತ್ತಂತೆ ನಮ್ಮ ಶಂಕರ ಮೊದಲು, ಫಸ್ಟ್ ಇಲ್ಲ ಒಂದ್ಸರಿ ಅನ್ಲೋಡಿಗೆ ಬಂದಿದ್ದಂತೆ ಈ ಕಡೆ. ಎಷ್ಟು ಟ್ರಾಫಿಕ್ ಇದೆ ಅಂದ್ರೆ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಇಂದ ಫುಲ್ ಜಾಮ್. ನೋಡಿ, ಹಿಂದೆ ತೋರಿಸ್ತಿಲ್ಲ ನಾನು ಬರ್ತಾ ಎಷ್ಟು ಜಾಮ್ ಆಗಿತ್ತು ಅಂತ. ಇಲ್ಲಿ ಆಪೋಸಿಟ್ ನೋಡ್ಕೊಳ್ಳಿ ಎಷ್ಟು ಗಾಡಿಗಳಿದಾವೆ ಅಂದ್ರೆ ನೋಡ್ಕೊಳ್ಳಿ, ಅರ್ಧ ಕಿಲೋಮೀಟರ್ ಜಾಮ್ ಆಗಿದೆ ಗುರು. ಇದೇ ತರ ಡಬಲ್ ರೋಡ್ ಇರೋದು. ಆ ರೈಲ್ವೆ ಆ ರೈಲ್ವೆ ಗೇಟ್ಗೋಸ್ಕರ ಸಿಂಗಲ್ ರೋಡ್ ಹಾಕ್ಬಿಟ್ಟಿದ್ದಾರೆ. ಒನ್ ವೇ ಅಲ್ಲಿ ನೋಡಿ, ಆ ಕಡೆ ರೋಡ್ ಇದೆ, ಆದ್ರೂ ಒನ್ ವೇ ಅಲ್ಲಿ ಓಡಾಡ್ಬೇಕು ಗಾಡಿಗಳೆಲ್ಲ. ನೋಡ್ರಿ ಎಷ್ಟು ದೂರ ನಿಂತಿದಾವೆ ಗಾಡಿಗಳು. ಯಾವ ಒಂದ್ ಅರ್ಧ ಗಂಟೆ ಪಾಸ್ ಮಾಡ್ಲಿಲ್ಲ ನಾವ್ ಇದನ್ನ. ಆ ಅರ್ಧ ಗಂಟೆ ಅರ್ಧ ಗಂಟೆ ಆಯ್ತಲ್ಲ, ಅರ್ಧ ಗಂಟೆ ಪಾಸ್ ಮಾಡಿದೀವಿ, ಅರ್ಧ ಕಿಲೋಮೀಟರ್ ಆಯ್ತು. ಗುರು ಇಲ್ಲೇ ಬಂದು ಸರ್ವಿಸ್ ರೋಡಲ್ಲಿ ಸೈಡ್ಗೆ ಹಾಕೊಂಡು ಏನಾದ್ರು ತಿನ್ಕೊಳೋಣ ಅಂದ್ಬಿಟ್ಟು ಇಲ್ಲಿ ಬೋಂಡಾನು ವಡೆ ಸಮೋಸ ಎಲ್ಲ ಸಿಗ್ತಿತ್ತು. ಇಲ್ಲಿ ತಿನ್ಕೊಂಡು ಹಿಂಗೆ ಸೈಡ್ಗೆ ಹಾಕೊಂಡಿದ್ವಿ. ಅವ್ರು ಬಂದು ಲೊಕೇಶನ್ ಕಳ್ಸು ಅಂತಂದ್ರು. ಲೊಕೇಶನ್ ಕಳ್ಸಿದ ತಕ್ಷಣ ನೋಡಿ ಅವರು ಕಾರು ಇಲ್ಲಿಗೆ ಬಂದ್ರು. ನೋಡಿ ಇದು ಪೇಪರ್ಸ್ ಅವರೇ ಏನೋ ಕೊಟ್ಟಿದ್ದು, ಇದು ಇಟ್ಕೊ ಅಂತ. ಮುಂದೆ ಕಾರಲ್ಲಿ ಹೋಗ್ತಾ ಇದ್ದಾರೆ, ನಾನು ಹಿಂದೆನೆ ಬರ್ರಿ ಅಂದ್ಬಿಟ್ಟು. ಇಲ್ಲಿಂದ ಒಂದು ಎಂಟು ಕಿಲೋಮೀಟರ್ ಇದೆ ಲೊಕೇಶನ್ನು. ಬಿ ಹತ್ರದಲ್ಲಿ Unload ಆಗ್ಬೋದು. ಒಂದೇ ಕಡೆ ಅನ್ ಪೂರ್ತಿ ಅನ್ಲೋಡು ಅಂತ ಅಂದ್ರು. ಗೊತ್ತಿಲ್ಲ ಇನ್ನು ಏನಾಗುತ್ತೆ ಅಂತ. ಹೋಗೋಣ ಬನ್ನಿ ಫಸ್ಟ್. ಗುರು ಇಲ್ಲಿ ಬಂದು ಊರೊಳಗಡೆ ಒಂದು ಸೆಂಟ್ರಲ್ಲಿ ಯಾವ್ದೋ ಒಂದು ಹಾಸ್ಪಿಟಲ್ ತರ ಇದೆ. ಇಲ್ಲಿ ಬಂದು ಸೈಡ್ಗೆ ಹಾಕ್ಸಿದ್ರು ನೆರಳಲ್ಲಿ. ಇಲ್ಲೇ ಹಗ್ಗ ಟಾರ್ಪಲ್ ಬಿಚ್ಚಿದ್ವಿ. ಇಲ್ಲೇ ಅನ್ಲೋಡಿಂಗ್ ಶುರು ಮಾಡ್ಕೋತಾ ಇದ್ದಾರೆ ನೋಡಿ. ಟ್ರ್ಯಾಕ್ಟರ್ಗಳಲ್ಲಿ ಶಿಫ್ಟಿಂಗ್ ಹೊಡ್ಕೊಂಡು ಎತ್ಕೊಂಡು ಹೋಗ್ತಾ ಇದ್ದಾರೆ. ಗಿಡ ಚಿಕ್ಕದು ಅಂತ ಅದು ಇದು ಅಂದ್ಬಿಟ್ಟು ಸೈಕ್ಗಳು ಮಾಡ್ಕೋತಾ ಇದ್ರು ಅವ್ರವ್ರೆ. ಮತ್ತೆ ಏನ್ ಮಾತಾಡ್ಕೊಂಡ್ರೋ ಗೊತ್ತಿಲ್ಲ, ಎಳೆದ್ ಬಿಸಾಡ್ತಾವ್ರೆ ಅನ್ಲೋಡು. ನಾನು ರಾತ್ರಿಯಿಂದ ನಿದ್ದೆನೇ ಮಾಡಿಲ್ಲ, ಸ್ವಲ್ಪ ಹೊತ್ತು ಮಲಗಬೇಕು. ನೆರಳಲ್ಲಿದೆ ಹೆಂಗೋ ಗಾಡಿ. ಮಲ್ಕೊಂಡು ಆಮೇಲೆ ಎದ್ದು ಅಡುಗೆ ಗಿಡ್ಗೆ ಮಾಡ್ಕೊಂಡು ಏನಾದ್ರು ತಿನ್ಕೊಳ್ಳೋಣ. ಫಸ್ಟ್ ಒಂದು ಸ್ಲೀಪ್ ಹಾಕೊಂಡು ಗುರು ಬಂದು ಮಲಗಿದ್ದು. ಮತ್ತೆ ನಾನು ಎದ್ದೋಳು ಅಷ್ಟರಲ್ಲಿ ಆರು ಗಂಟೆ ಆಗ್ಬಿಟ್ಟಿತ್ತು. ಒಂದು ಗಂಟೆಗೆ ಮಲಿಕೊಂಡೆ ಮಧ್ಯಾಹ್ನ, ಮತ್ತೆ ಆರು ಗಂಟೆಗೆ ಎದ್ದೆ. ಈಗ ಎದ್ದು ಕೈ ಕೈ ತೊಳ್ಕೊಂಡು ಅಷ್ಟರಲ್ಲಿ ಎದ್ದೋಳು ಅಷ್ಟರಲ್ಲಿ ನಮ್ಮ ಶಂಕರ ಅಡುಗೆನೇ ರೆಡಿ ಮಾಡಿಬಿಟ್ಟಿದ್ದ. ಬಾಗೋರು ತಿನ್ನೋಣ ಅಂದ್ಬಿಟ್ಟು. ನೋಡಿ ಅನ್ನನೂ ಒಳ್ಳೆ ಟೊಮೆಟೊ ಗೊಜ್ಜು ರೆಡಿ ಮಾಡಿಟ್ಟಿದ್ದಾನೆ ಶಂಕರ. ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಅಂದ್ರೆ ಒಂದು ತಿಂದು ಮಲ್ಕೊಳ್ಳೋದು. ಅಲ್ಲಿಂದ ಸ್ವಲ್ಪ ಮುಂದೆ ಒಂದು ಟೂ ಹಂಡ್ರೆಡ್ ಮೀಟರ್ಸಲ್ಲಿ ಇಲ್ಲೊಂದು ಸರ್ಕಲ್ ಇದೆ ಊರಲ್ಲಿ. ಇಲ್ಲಿ ಸೆಂಟ್ರಲ್ ಸರ್ಕಲಲ್ಲಿ ಹಾಕ್ಕೊಂಡು ಮಲ್ಕೊಳ್ರಿ, ಅಲ್ಲಿ ಸೊಳ್ಳೆಗಳ ಕಾಟ ಅಂತಂದರು. ಖಾಲಿ ಕ್ರೇಟು ಸ್ವಲ್ಪ ಬಂದಿದೆ, ಇನ್ನೂ ಸ್ವಲ್ಪ ಬರಬೇಕು, ಅದಕ್ಕೋಸ್ಕರ ಬೆಳಿಗ್ಗೆ ಆಗುತ್ತೆ ಅಂತಂದರು. ತಿಂದು ಮಲಿಕೊಳ್ಳೋದಷ್ಟೇ ಕೆಲಸ.
ಗುರು ಅಲ್ಲಿ ಗಾಡಿ ಏನ್ ಬರ್ತಿದೆ, ಅಯ್ಯೋ ಗಾಡಿ ಬಂದ್ಬಿಡ್ತಾ ಇದೆ. ಅಲ್ಲೊಂದು ಸ್ಟ್ರೀಟ್ ಲೈಟ್ ಕಾಣಿಸ್ತಾ ಇದೆ ನೋಡ್ರಿ, ಅಲ್ಲಿ ಬೆಳಕು ಏನಿದೆ ಅಲ್ಲಿ ಕರೆಕ್ಟಾಗಿ ನಾವು ಗಾಡಿ ಹಾಕೊಂಡು Unload ಮಾಡಿದ್ದು. ಇವಾಗ ಇಲ್ಲಿ ಬಂದು ಇಲ್ಲೊಂದು ಊರಲ್ಲಿ ಸೆಂಟ್ರಲ್ ಸರ್ಕಲ್ ಅಲ್ಲಿ ಇಲ್ಲಿ ಸೊಳ್ಳೆ ಕಾಟ ಇರಲ್ಲ ಅಂದ್ಬಿಟ್ಟು ಇಲ್ಲಿ ಬಂದು ಗಾಡಿ ಹಾಕೊಂಡ್ವಿ. ತಿಂದು ಹಿಂಗೆ ಸುಮ್ನೆ ಹೊರಗಡೆ ವಾಕ್ ಮಾಡ್ತಿದ್ವಿ. ಇಲ್ಲಿ ಕೆಳಗಡೆ ಹಾವು ಬಂದ್ಬಿಟ್ಟಿದೆ ಗಾಡಿ ಕೆಳಗಡೆ ಅಂದ್ಬಿಟ್ಟು ಎಲ್ರು ನೋಡ್ತಾವ್ರೆ. ನಮ್ ಶಂಕರ ಕೆಳಗಡೆನೆ ನುಗ್ಬಿಟ್ಟವನೆ. ಇಲ್ಲಿ ಬಂತು.
ಕೈ ಗಾವಿಲೆ.
ಎಲ್ಲಿ ಹೊರ್ಟೋಯ್ತು?
ಕಡ್ಡೆ ಕೊಡು ಗುರು.
ಇವ್ರು ನೋಡಿ ಲೋಕಲ್ ಬಾಯ್ಸು ಆಗ್ಲಿಂದ ತಲೆಗೆ ಮಸ್ತಾಗಿ ಶೂಟ್ ಆಗ್ತಾ ಇದ್ರು. ಇವರೇ ಕುತ್ಕೊಂಡು ಏನೋ ನೋಡ್ತಾ ಇದ್ರು ಟಾರ್ಚ್ ಹಾಕಿ, ನೋಡಿದ್ರೆ ಹಾವು ಬಂದ್ಬಿಟ್ಟೈತೆ.
ಏ ಬಡ ವಾಲ
ಏ ಏನಾವದು? ಹಾ ಏನಾವು ಶಂಕರ? ಹಾ ಕಚ್ಚತ್ತಾ?
ನೀರಾವ್.
ಗಾಡಿ ಮುಂದಕ್ಕೆ ಬಿಡ್ಲಾ ಹೋಗ್ಲಿ?
आगे देखो,
ಹಾಗೆ
आगे नहीं क्या?
ಅಯ್ಯೋ ಆಗೋ ಆಗೋ ಅಲ್ಲೇ ವೀಲ್ ಕೆಳಗಡೆ. ಸೈಡ್ ಬಾ ಸೈಡ್ ಬಾ ಶಂಕರ ಆಗೋ. ಅಯ್ಯೋ ಏ ಪಾಪ ತೊಂದ್ರೆ ಕೊಡ್ಬೇಡ್ರಿ ಬಿಡು ಶಂಕರ. ಇವ್ರೇನಪ್ಪ ಈ ಕೆಲ್ಸ ಕೊಡ್ತಾವ್ರ ಅದಕ್ಕೆ? ನಮ್ ಶಂಕರ ಯಾಕೆ ಹಿಂಗಾಡ್ತಾವ್ರೆ? ಅವನ್ ಇಟ್ಕೊಂಡು ಮಕ್ಕಳೆಲ್ಲ ಭಯ ಪಡ್ತಾವ್ರ ನೋಡಿ. ಎಲ್ಲೋಯ್ತು?
ಬುಡದೊಳಗಡೆ ಹೊಟ್ಟೋಯ್ತು.
ಈ ಮರದ ಬುಡದಲ್ಲೇ ಹೊಟ್ಟೋಗ್ಬಿಡ್ತು. ಅಯ್ಯೋ ಏನಕ್ಕೆ ಆ ಕೆಲ್ಸ ಕೊಡ್ತಾ ಇದೆ ಅದಕ್ಕೆ?
ಇಟ್ಕೊಬೇಕು ಅಂತ.
ಗುರು ಎಲ್ಲ ಹುಡುಗರೆಲ್ಲ ಹೋದ್ರು, ಹಾವು ಬುಡದಲ್ಲಿ ಹೋಗ್ಬಿಡ್ತು. ನಮ್ಮ ಶಂಕರನ ಮಲ್ಕೋತೀನಿ ಅನ್ಬಿಟ್ಟು ಮೇಲೆ ಹೋದ್ನು. ನಾವು ಮಲ್ಕೊಳ್ಳೋ ಸಮಯ. ಇಲ್ಲಿ ಯಾವ ತರ ಇದೆ ಅಂದ್ರೆ ಕುತ್ಕೊಳಕ್ ನೋಡಿ, ಈ ಒಂಥರ ಊರು ಸರ್ಕಲ್ ನನಗೆ ಸಖತ್ ಇಷ್ಟ ಆಗ್ಬಿಡ್ತು. ಇಲ್ಲಿ ನೋಡಿ ಕುತ್ ನೋಡ್ರಿ ಕೂತ್ಕೊಳ್ಳೋಕೆ ಯಾವ ತರ ಇದೆ ಇಲ್ಲಿ ಕುರ್ಚಿಗಳು. ಏನೋ ಇದ್ರ ಮೇಲೆ ಬರ್ದಿದ್ದಾರೆ, ಯಾರಾದ್ರೂ ಕೊಡುಗೆ ಇರ್ಬೋದು ಮೇ ಬಿ.
ಗುಜರಾತಿಯಲ್ಲಿದೆ, ಹಿಂದಿಯಲ್ಲಿ ಇದ್ದಿದ್ರೆ ಓದ್ತಾ ಇದ್ವಿ. ನೋಡಿ, ಆಲದ ಮರದ ಕೆಳಗಡೆ ಈ ಸರ್ಕಲ್ ಪೂರ್ತಿ ಇದೇ ಥರ ಇದೆ ನೋಡಿ ಗುರು. ಆ ಕಡೆ ಸಮೇತ ಕುರ್ಚಿಗಳಿದಾವೆ ಆ ಕಡೆ. ಇದು ನಾವು ಹಾಕಿರೋದು ಬಂದು ಯಾವುದೋ ಒಂದು ಸ್ಕೂಲೋ ಕಾಲೇಜೋ ಗೇಟು ಅನ್ಕೋತೀನಿ ಇದು. ಈ ಗೇಟ್ ಮುಂದೆ ಹಾಕಿದೀವಿ. ಚೆನ್ನಾಗಿದೆ ಒಂಥರ. ಇಷ್ಟೊತ್ತು ಇಲ್ಲಿ ಅಲ್ಲಿ ಮತ್ತೆ ಅಲ್ಲೇನು ಕಾಣಿಸ್ತಿದೆ ಅಲ್ಲಿ ಈ ಕಡೆ ಎಲ್ಲ ಒಂದು ದೊಡ್ಡ ದೊಡ್ಡವರು ಹಿಂಗೆ ತಲೆಗೆ ಶೂಟ್ ಮಾಡಿಕೊಂಡು ಮಸ್ತಾಗಿ ಕೂತಿದ್ರು. ತಂಪಾಗಿ ಗಾಳಿ ಬೇರೆ ಬರ್ತಿತ್ತು. ನಾವು ಇವಾಗ ಮಲ್ಕೊಳ್ಳೋ ಸಮಯ, ಮಲ್ಗೋಣ ಅಂದ್ಬಿಟ್ಟು ಮಲ್ಕೊಂಡು ಬೆಳಗ್ಗೆ ಬರುತ್ತಂತೆ ಕ್ರೇಟು, ಇವಾಗ ಬರಲ್ಲ, ಅದಕ್ಕೋಸ್ಕರ ಗಾಡಿ ತಂದಿಲ್ಲ ಹಾಕಿದ್ದು. ಬ್ಯಾಟ್ರಿ ಡೆಡ್ ಆಗಬಾರ್ದು ಅಂದ್ಬಿಟ್ಟು ನೋಡಿ ಗಾಡಿ ರನ್ನಿಂಗ್ ಮಾಡಿದೆ. ಮತ್ತು ನೈಟೆಲ್ಲ ಫ್ಯಾನ್ ರನ್ನಿಂಗಲ್ಲಿ ಇಟ್ಕೊತೀವಿ, ಮತ್ತು ಬೆಳಿಗ್ಗೆ ಬ್ಯಾಟ್ರಿ ಡೆಡ್ ಆಗಬಾರ್ದು ಅಂದ್ಬಿಟ್ಟು ಗಾಡಿ ರನ್ ಮಾಡಿ ಇಟ್ಟಿದ್ದೀನಿ. ಇವಾಗ ಮಲ್ಕೊಳ್ಳೋಣ, ಬೆಳಗ್ಗೆ ಕ್ರೇಟ್ ಯಾವಾಗ ಬರುತ್ತೋ ನೋಡೋಣ. ಮತ್ತು ನಾಳೆ ಲೋಡಿಂಗು ಎಲ್ಲ ವಿಚಾರಿಸ್ಬೇಕು, ಏನು ಲೋಡ್ ಮಾಡ್ಕೊತೀವಿ ಅಂತ ನಾಳೆ ತೋರಿಸ್ತೀನಿ. ಈಗ ಮಲ್ಕೊಳ್ಳೋ ಸಮಯ. Good night, take care, bye bye ಎಲ್ರಿಗೂ. Hi hello guys, good morning. ಬೆಳಿಗ್ಗೆನೇ ಎದ್ದು ಗಾಡಿ ಅಲ್ಲಿಂದ ಸರ್ಕಲಿಂದ ಮತ್ತೆ ನಿನ್ನೆ ಅನ್ಲೋಡ್ ಎಲ್ಲ ಆಯಿತು, ಅದೇ ಪ್ಲೇಸ್ಗೆ ಹಾಕ್ಕೊಂಡಿದ್ದೀವಿ. ಇವಾಗ ಎದ್ದು ಅಲ್ಲೇ ಒಂದು ಟೀ ಕುಡ್ಕೊಂಡು ಬಂದು ಅವ್ರಿಗೆ ಫೋನ್ ಮಾಡಬೇಕು. ಫೋನ್ ಮಾಡಿದ್ರೆ ಫೋನ್ ಹೋಗ್ತಾ ಇಲ್ಲ. ಇನ್ನು ಕ್ರೇಟ್ ಯಾವ ಟೈಮಿಗೆ ತಂದು ಕೊಡ್ತಾರೆ ಅಂತ ಗೊತ್ತಿಲ್ಲ. ನೋಡಿ, ನಾವು ಗಾಡಿ ಹಾಕಿದ್ದು ಬಂದು ಅಲ್ಲಿ ಟ್ಯಾಕ್ಟ್ರು ಎಲ್ಲ ನಿಂತಿದೆ ಅಲ್ಲ ಅಲ್ಲಿ ಸರ್ಕಲಲ್ಲಿ. ಈಗ ತಂದು ನಿನ್ನೆ ಎಲ್ಲಿ ಅನ್ಲೋಡ್ ಆಯಿತು ಅದೇ ಪ್ಲೇಸಲ್ಲೇ ಹಾಕಿದ್ದೀವಿ. ಇದೇ ಪ್ಲೇಸಲ್ಲೇ ನಿನ್ನೆ ಅನ್ಲೋಡ್ ಆಗಿದ್ದು. ನಮಗೆ ಇದು ಗುಜರಾತಿ ಓದೋಕೆ ಬರಲ್ಲ, ಬಟ್ ಇದ್ರ ಮೇಲೆ ಇರೋ ಚಿತ್ರಗಳು ನೋಡಿದ್ರೆ ಇದು ಪಕ್ಕ ಏನೋ ಒಂದು ಆರೋಗ್ಯ ಕೇಂದ್ರನೇ ಅಂತ ಹೇಳ್ಬೋದಷ್ಟೇ. ಬೇಜಾನ್ ಕಾರ್ಗಳು ಗಾಡಿಗಳೆಲ್ಲ ನಿಂತಿದ್ದಾವೆ ಹಿಂದೆ. ನಾನು ನಮ್ಮ ಶಂಕರ ಇದ್ದು ಇಲ್ಲೇ ಕುತ್ಕೊಳ್ಳೋಕ್ಕೂ ಇಲ್ಲೂ ಒಳ್ಳೆ ಥರ ಕುರ್ಚಿಗಳಿದ್ದಾವೆ. ಇಲ್ಲೇ ಕುತ್ಕೊಂಡು ಬೆಳಗ್ಗೆನೆ ನವಿಲುಗಳೆಲ್ಲ ಇದು ಗುರು ಇಲ್ಲಿ ಗಾಡಿ ಮುಂದೆ ಎಲ್ಲ. ಗಾಡಿ ಬಂದಿದ ತಕ್ಷಣ ಹೊಟ್ಟೋಗ್ಬಿಟ್ವು. ಮರಗಳಲ್ಲಿದ್ವು ಅವು ಈಗ ಹೋಗ್ಬಿಟ್ಟಿದ್ದಾವೆ. ಕ್ರೇಟ್ಗಳು ಹಾಕ್ಕೊಂಡ್ಮೇಲೆ ಮತ್ತೆ ಲೋಡಿಂಗ್ ಏನು ಕತೆ ಅಂತ ಯೋಚನೆ ಮಾಡಬೇಕು, ಇಲ್ಲ ಯಾರಾದರೂ ಟ್ರಾನ್ಸ್ಪೋರ್ಟ್ಗೆ ಫೋನ್ ಮಾಡಬೇಕು. ಹಾಂ, ಏನು ಶಂಕರ?
ಪಬ್ಜಿ.
ಪಬ್ಜಿ ನಂಗೆ ಆಡೋಕೆ ಬರಲ್ಲಪ್ಪ ಗುರು. ರಾತ್ರಿ ಮಾಡಿರೋದೇ ಅನ್ನ ಟೊಮೆಟೊ ಗೊಜ್ಜು ಇತ್ತು, ಅದನ್ನೇ ತಿನ್ಕೊಂಡು ಇವಾಗ ಸುಮ್ಮನೆ ಕೂತಿದ್ವಿ. ಟ್ಯಾಕ್ಟ್ರ್ ಎಲ್ಲ ನೋಡಿ ಖಾಲಿ ಕ್ರೇಟು ತಂದು ಗಾಡಿಗೆ ಶಿಫ್ಟ್ ಮಾಡಿಬಿಟ್ರು. ಖಾಲಿ ಕ್ರೇಟ್ ಬಂದಿದೆ, ಅದ್ರ ಜೊತೆ ಲೋಡ್ ಕ್ರೇಟು ಸಹ ಒಂದು ಐವತ್ತೇಳು ಕ್ರೇಟ್ ಹಾಕಿದ್ದಾರೆ. ನಮ್ಮ ಶಂಕರ ಇನ್ನೂ ಮೇಲೆನೇ ಕೂತಿದ್ದಾನೆ. ಹಗ್ಗ ಎಲ್ಲ ಹಾಕ್ಕೊಂಡಿದ್ದೀವಿ ನೀಟಾಗಿ. ಅಲ್ಲಿ ಮುಂದೆ ಹೋಗ್ತಾ ನರ್ಸರಿಯಲ್ಲೇ ಒಂದು ಐವ ಐವತ್ತೇಳು ಕ್ರೇಟುನು ಇಳಿಸ್ಕೋತೀವಿ ಅಂತ ಅಂದರು. ಇಲ್ಲಿ ಸ್ವಲ್ಪ ಬ್ಲ್ಯಾಕ್ ಕಲರ್ ಟ್ರೇ ತಂದ್ಕೊಡ್ಬೇಕು ಅವರು, ಅದಕ್ಕೋಸ್ಕರ ಇಲ್ಲೇ ಇದ್ದೀವಿ. ಹೋಗ್ಬೇಕು ಅವ್ರು ಟ್ರೇ ತಂದು ಕೊಟ್ಟರೆ ನೆಕ್ಸ್ಟ್ ನರ್ಸರಿಯಲ್ಲಿ ಪೂರ್ತಿ ಅನ್ಲೋಡ್ ಮಾಡಿಕೊಂಡು ಮಿಕ್ಕಿದ ಕ್ರೇಟ್ ಸಹ ನೂರ ಎಂಟು ಬರಬೇಕು, ಅಲ್ಲೇ ಇದ್ದಾವೆ ಬರ್ರಿ ಅಂತಂದರು. ಅದಕ್ಕೆ ಇವಾಗ ಅವ್ರು ಕ್ರೇಟ್ ತಂದು ಕೊಟ್ಟರೆ ಬ್ಲ್ಯಾಕ್ ಕಲರ್ ಕ್ರೇಟು ಹೋಗ್ತೀವಿ.
ಗುರು. ಅಲ್ಲಿಂದ ಹೋಗ್ತಾ ಇದೀವಿ ನೆಕ್ಸ್ಟ್ ನರ್ಸರಿ ಹತ್ರಕ್ಕೆ. ಲೊಕೇಶನ್ ಕಳಿಸ್ತೀನಿ, ಬರ್ತಾ ಇರು ಮೇನ್ ರೋಡ್ಗೆ ಅಂತಂದ್ರು. ಹೋಗ್ತಾ ಇದೀವಿ. ಇದೊಂದು ಚಿಕ್ಕ ರೋಡಲ್ಲಿ, ಇದೇ ರೋಡಲ್ಲೇ ನಿನ್ನೆ ಬಂದಿದ್ದು. ಅಲ್ಲಿಗೆ ಹೋದ್ಮೇಲೆ ಅದು ಐವತ್ತೇಳು ಕ್ರೇಟ್ ಖಾಲಿ ಮಾಡಿಕೊಂಡು ಅಲ್ಲಿ ಮಿಕ್ಕಿರೋ ಖಾಲಿ ಕ್ರೇಟ್ ಅಲ್ಲೇ ಇದಾವಂತೆ, ಅಲ್ಲೇ ಹಾಕ್ಕೊಂಡು ನಮ್ಮದು ಮತ್ತೆ ಲೋಡಿಂಗ್ ಕಡೆ ಹೊರಡಬೇಕು. ಲೋಡಿಂಗ್ ಎಲ್ಲಿ ಏನು ಅಂತ ಇನ್ನೂ ಗೊತ್ತಿಲ್ಲ ಗುರು, ಫೋನ್ ಮಾಡ್ಕೋಬೇಕು, ಟ್ರಾನ್ಸ್ಪೋರ್ಟ್ ಮಾಡ್ಕೋಬೇಕಾ ಇಲ್ಲ. ನಮ್ಮ ನಮ್ಮ ಶಂಕರ ಒಂದು ಲೋಡ್ ಹೇಳಿದ, ಲೋಡ್ ಏನಾಯ್ತು ಅಂತಾನೆ ಗೊತ್ತಿಲ್ಲ. ಏನಾಯ್ತು ಶಂಕರ ಲೋಡು?
ಫೋನ್ ಮಾಡಬೇಕು.
ಫೋನ್ ಮಾಡಬೇಕು, ಏನಾಗುತ್ತಂತ
ಆಗುತ್ತೆ ಇವಾಗ ಸಾಯಂಕಾಲ ಇಲ್ಲ ಅಂದ್ರೆ ನಾಳೆ.
ನಾಳೆ. ಆದ್ರೆ ಅದೇ ಲೋಡೇ ಮಾಡ್ಕೊಂಡು ಹೋಗೋದು, ಇಲ್ಲಾಂದ್ರೆ ಅದರ ಟ್ರಾನ್ಸ್ಪೋರ್ಟಿಗೆ ಫೋನ್ ಮಾಡಿಕೊಂಡು ಬೇರೆ ಲೋಡ್ನ ಏನಾದರೂ ಹುಡುಕ್ರಿ ಅಂತ ಹೇಳ್ಕೊಂಡು ನೋಡ್ಕೊಂಡು ಟ್ರಾನ್ಸ್ಪೋರ್ಟ್ ಹತ್ರಕ್ಕೆ ಹೋಗ್ಬೇಕು. ಫಸ್ಟ್ ಇವಾಗ ಹೋಗಿ ನರ್ಸರಿ ಹತ್ರ ಮಿಕ್ಕಿರೋ ಲೋ ಕ್ರೇಟ್ಗಳು ಅನ್ಲೋಡ್ ಮಾಡ್ಕೊಳ್ಳೋಣ. ಏನು ಗುರು ರೋಡಲ್ಲೆಲ್ಲ ಅಡ್ಡ ಹಾಕ್ಕೊಂಡು ನೋಡಿ, ಬಾಳೆಕಾಯಿಗಳು ಲೋಡಿಂಗ್ ನಡೀತಾ ಇದೆ. I rho ನೋಡಿ, ನಾವೇನು ಎತ್ಕೊಂಡ್ಬಂದಿದೀವಿ ಬಾಳೆ ಗಿಡ, ಅದನ್ನ ಈ ಥರ ಉಣ್ಕೊಂಡು ದೊಡ್ಡದು ಮಾಡ್ಕೊಂಡು ಹಣ್ಣು ಹಣ್ಣು ಬಂದ್ಮೇಲೆ ಈ ಥರ ಕಟ್ ಮಾಡಿ ಮತ್ತೆ ನಮ್ಮ ಕಡೆಗೆ ಬೇಕಾದ್ರೆ ಕಳಿಸ್ಬಿಡ್ತಾರೆ ಗುರು. ಅಲ್ಲೇ ಒಂದು ಲೊಕೇಶನ್ ಕಳ್ಸಿದ್ರು, ಲೊಕೇಶನ್ಗೆ ಬಂದ್ಬಿಟ್ವಿ. ನರ್ಸರಿ ಒಳಗಡೆ ರಿವರ್ಸ್ ಹಾಕಿ ಲೇಬರ್ಸ್ ಊಟಕ್ಕೆ ಹೋಗಿದ್ದಾರೆ ಅಂದ್ಬಿಟ್ಟು ನಾವು ಬರೋ ಅಷ್ಟರಲ್ಲಿ ಒಂದು ಗಂಟೆ ಆಗ್ಬಿಡ್ತು.
भैया पहले उसको अंदर डाल भाई, कुत्ता को अंदर अंदर डाल,
ಲೇಬರ್ಸ್ ಊಟಕ್ಕೆ ಹೋಗಿದ್ದಾರೆ ಅಂದ್ಬಿಟ್ಟು ಮೇ
अंदर डाल डाल।
<laughs> ಲೇಬರ್ಸು ಎರಡು ಗಂಟೆಗೆ ಬರ್ತಾರೆ ಅಂದ್ಬಿಟ್ಟು ಬರಲಿ ಇರು ಅಂತ ಗಾಡಿ ಇಲ್ಲೇ ಹಾಕ್ಸಿದ್ದಾರೆ.
रुक जा, रुक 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 किधर?
ಇಲ್ಲಿ ನೋಡಿದ್ರೆ ನಮ್ಮ ಶಂಕರ ಭಯ ಬೀಳ್ತಾವನೆ, ನಾನು ಭಯ ಬೀಳ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲೊಂದು ನಾಯಿ ಬಂದ್ಬಿಟ್ಟೈತೆ ಗುರು. ಅಂದ್ರೆ ಅವರೇ ಸಾಕಿರೋದಂತೆ, ಏನ್ ಕಚ್ಚಲ್ಲ ಆರಾಮಾಗಿರ್ರಿ ಅಂತ ಅಂದ್ರು. ಆದ್ರೂ ನಮಗ್ ಭಯ ಆಗ್ತೈತೆ, ಯಾಕಂದ್ರೆ ಅದು ಇಲ್ಲೇ ಹಿಂದೆನೆ ಕುತ್ಕೊಂಡೈತೆ.
ಡೌನ್ ಮಾಡು, ಡೌನ್ ಮಾಡು. ನಮ್ಮನ್ನ.
ನೋಡ್ತಾ ಐತಾ? ವಾ, ನಮಗ್ ಸಖತ್ ಭಯ ಆಗ್ತೈತೆ. ಇಷ್ಟೊತ್ತು ಇರ್ಲಿಲ್ಲ, ನಾವ್ ಇಲ್ಲಿ ಯಾವ್ದೋ ಒಳ್ಳೆ ಜೋಕಾಲಿ ಹಾಕಿದ್ರು, ಬಂದ್ ಕುತ್ಕೊಂಡಿದ್ರೆ ಬಂದ್ ಕೆಳಗಡೆ ಕುತ್ಕೊಂಡ್ಬಿಟ್ಟೈತೆ, ನಮಗ್ ಬಾಯಿಗೆ ಬೀಳ್ತೈತೆ ಹಂಗೆ. ಗಾಡಿ ಒಳಗೆ ಹೋಗೋಣ ಅಂದ್ರೆ ಹೋದ್ರೆ ಕಚ್ಚುತ್ತೆ ಅನ್ಕೊಂತ ಇದೀನಿ.